ರಾಜ್ಯದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಕುರಿತು ಮುಖ್ಯಮಂತ್ರಿ ನಾಲ್ಕು ತಿಂಗಳಿಂದ ಹೇಳಿಕೆ ನೀಡುತ್ತಿದ್ದು, ಅದು ಯಾವಾಗ ಕಾರ್ಯರೂಪಕ್ಕೆ ಬರುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ ಎಂದು ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಹಾಗೂ ಹಿರಿಯ ಕಾಂಗ್ರೆಸ್ ನಾಯಕ ಆರ್ ವಿ ದೇಶಪಾಂಡೆ ಹೇಳಿದರು.
ರಾಜ್ಯದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಕುರಿತು ಮುಖ್ಯಮಂತ್ರಿ ನಾಲ್ಕು ತಿಂಗಳಿಂದ ಹೇಳಿಕೆ ನೀಡುತ್ತಿದ್ದು, ಅದು ಯಾವಾಗ ಕಾರ್ಯರೂಪಕ್ಕೆ ಬರುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ ಎಂದು ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಹಾಗೂ ಹಿರಿಯ ಕಾಂಗ್ರೆಸ್ ನಾಯಕ ಆರ್ ವಿ ದೇಶಪಾಂಡೆ ಹೇಳಿದರು. ಕಾರವಾರದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಪಕ್ಷದ ಕಾರ್ಯಕರ್ತರು ಹಾಗೂ ನಾಯಕರು ತಮ್ಮಲ್ಲಿ ಆಕಾಂಕ್ಷೆ ಇಟ್ಟುಕೊಳ್ಳುವುದರಲ್ಲಿ ತಪ್ಪೇನಿಲ್ಲ ಎಂದರು. ಒಬ್ಬ ಕಾರ್ಯಕರ್ತ ನಾನು ಶಾಸಕ ಆಗಬೇಕು, ಅಧ್ಯಕ್ಷ ಆಗಬೇಕು ಎಂದು ಆಶಿಸುವುದು ಸಹಜ. ಗುರಿ ಇದ್ದಾಗಲೇ ಸಾಧನೆ ಸಾಧ್ಯ, ಯಾವುದೇ ಗುರಿ ಇಲ್ಲದೆ ಸಾಧನೆ ಸಾಧ್ಯವಿಲ್ಲ ಎಂದು ಅಭಿಪ್ರಾಯಪಟ್ಟರು. ಮುಖ್ಯಮಂತ್ರಿ ಬದಲಾವಣೆ ಕುರಿತ ಚರ್ಚೆಗೆ ಪ್ರತಿಕ್ರಿಯಿಸಿದ ಆರ್ ವಿ ದೇಶಪಾಂಡೆ, ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಬಣಗಳಿಲ್ಲ ಎಂದು ಸ್ಪಷ್ಟಪಡಿಸಿದರು. ಈ ವಿಷಯದಲ್ಲಿ ಎಲ್ಲರೂ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಿದ್ದೇವೆ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಮುಖ್ಯಮಂತ್ರಿ ಕೂಡ ಹೈಕಮಾಂಡ್ ಮಾತಿಗೆ ಬದ್ಧ ಎಂದಿದ್ದಾರೆ ಎಂದು ಹೇಳಿದರು. ಅನಾವಶ್ಯಕ ಚರ್ಚೆಗಳಿಗೆ ಅವಕಾಶ ನೀಡಬಾರದು ಎಂದು ಸಲಹೆ ನೀಡಿದ ಅವರು, ಮುಖ್ಯಮಂತ್ರಿ ಬದಲಾವಣೆ ಕುರಿತು ಯಾರೂ ಚರ್ಚೆ ನಡೆಸಬಾರದು ಎಂದು ಹೇಳಿದರು.
ಏನ್ ಹೇಳ್ತಾರೆ ಸರ್?
ನನಗೇನು ಗೊತ್ತಿಲ್ಲ. ಬಟ್ ನೋಡಿ, ಅವರಿಬ್ಬರಲ್ಲಿ ಏನಾರ ಒಳ್ಕೊಬೇಕಾಗಿದ್ರೆ ನನಗೆ ಹೆಂಗೆ ಗೊತ್ತಾಗ್ತದೆ ಹೇಳಿ? ಯಾ, ಅರೇ ನಾನು ಅನ್ಕೋದೆ, ಅರೇ ನಾ ಪಕ್ಷದ ಸೀನಿಯರ್ ಲೀಡರ್ ಇರ್ಬೋದು, ಮುಖ್ಯಮಂತ್ರಿ ಮತ್ತು ಗೌರವಯುತ ಉಪಮುಖ್ಯಮಂತ್ರಿಗಳು ನನಗಿಬ್ರು ಆತ್ಮೀಯ ಅದಾರೆ.
ಒಂದು ಪಕ್ಷದ
ಆದ್ರೆ ಅವ್ರದ್ರಲ್ಲಿ ಏನ್ ಮಾತುಕತೆ ಆಗಿದೆ, ಏನ್ ಉಪಯೋಗ ಆಗಿದೆ ನನಗೆ ಹೆಂಗ್ ಗೊತ್ತಾಗ್ತದೆ ಹೇಳಿ?
ಈಗ ಬಣಗಳ ರಾಜಕೀಯಗಳು ಇದೆ.
ಏನ್ ಕಾಂಗ್ರೆಸ್ನಲ್ಲಿ ಬಣ ಇಲ್ರಿ, ಎಲ್ಲರೂ ಒಕ್ಕಟ್ಟದಾರು, ಒಂದಾಗಿದ್ದಾರೆ. ಇಬ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೈಕಮಾಂಡ್ ಏನ್ ಹೇಳ್ತದೆ ನಾವು ಕೇಳ್ತೇವೆ ಅಂತ ಸಿ ಎಂ ಹೇಳಿದ್ದಾರೆ, ಡೆಪ್ಯೂಟಿ ಸಿ ಎಂ ಹೇಳಿದ್ದಾರೆ. ಹಾಗಾಗಿ ಅನಾವಶ್ಯಕ ಚರ್ಚೆಗೆ ಏನು ಅವಕಾಶ ಇಲ್ಲ, ಚರ್ಚೆ ಯಾರು ಮಾಡಬಾರ್ದು.
ಇವತ್ತು ಕೂಡ ಸಿದ್ದರಾಮಯ್ಯ ಅವರು ಈಗ ಡೆಲ್ಲಿಗೆ ಹೋಗೋರು.
ಅದೇ ಡೆಲ್ಲಿ ಹೋಗಿದ್ದಾರೆ ಅಂದ್ರೆ ನಾಳೆ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಅದೇ, ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಅದೇ ನಾಳೆ.
ಅದೇ ಆ ಸಂದರ್ಭ
ಆ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಅಟೆಂಡ್ ಮಾಡ್ಲಿಕ್ಕೆ ಅಲ್ಲಿ ಹೋಗಿದ್ದಾರೆ.
ಸಿ ಎಂ ಅವರು ಮೊನ್ನೆ ಬೆಳಗಾವಿಯಲ್ಲಿ ಕೂಡ ಅದೇ ನಾನೇ ಆ, ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತೇನೆ ಅಂತ ಹೇಳ್ತಾರೆ.
ಹಾಗಾಗಿ ಫ್ಲೋರ್ ಮೇಲೆ ಮಾತಾಡುವಾಗ ಸಿ ಎಂ ಏನ್ ಮಾತಾಡ್ಬೇಕಾದ್ರೆ ಮಾತಾಡಿದ್ದಾರೆ, ಅದರ ನಂತರ ಒಂದು ಆ್ಯಡು ಮಾಡಿದ್ದಾರೆ. ನಾನು ಇದ್ದೆ ಅವಾಗ ಅವ್ರು ಉತ್ತರ ಕೊಡುವಾಗ. ಅಲ್ಟಿಮೇಟ್ಲಿ ನಮ್ಮ ಹೈಕಮಾಂಡ್ ಏನ್ ಡಿಸೈಡ್ ಮಾಡ್ತೀರಿ ಆ ಪ್ರಕಾರ ನಾವು ಹೋಗ್ತೇವೆ ಅಂತ ಹೇಳಿದ್ದಾರೆ.
ಅಂದ್ರೆ ಈಗ ಹೈಕಮಾಂಡ್ ಮತ್ತೆ ಬದಲಾವಣೆಯ ಇದು ಮಾಡ್ಬೋದು.
ಛೇ ಛೇ, ನೀ ಸುಮ್ಕ ಏನ್ರ ಪ್ರಶ್ನೆ ಕೇಳಿ ನನ್ ಗೊಂದಲದಲ್ಲಿ ಆಗ್ಬೇಡ್ರಿ. ನಾನ್ ಗೊಂದಲದಲ್ಲಿ ಬೀಳೋ ಮನುಷ್ಯ ಅಲ್ಲ. ನಾ ಬಹಳ ಸ್ಪಷ್ಟವಾಗಿ ಹೇಳಿದ್ರೆ ಇದ್ರ ಬಗ್ಗೆ ನನಗೆ ಏನು ಮಾಹಿತಿ ಇಲ್ಲ, ಅವ್ರಲ್ಲಿ ಏನು ಅಂಡರ್ಸ್ಟ್ಯಾಂಡಿಂಗ್ ಇದೆ ನನಗೆ ಗೊತ್ತಿಲ್ಲ, ನಾ ಪಾರ್ಟಿ ಇಲ್ಲ ಇದ್ರೆ ನಾ ಹೇಳ್ತಿದ್ದೆ. ಈಗ ಡಿ ಕೆ ಶಿವಕುಮಾರ್ ಅವರು ಪಕ್ಷ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಅವರು ಬಹಳ ಪ್ರಯತ್ನ ಮಾಡಿದ್ದಾರೆ, ಸಿ ಎಂ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ, ಐದು ಗ್ಯಾರಂಟೀಸ್ ತಂದು ಪಕ್ಷಕ್ಕೆ ಒಳ್ಳೆ ಶಕ್ತಿ ತಂದಿದ್ದಾರೆ. ಇಬ್ರು ನಾಯಕರು ಬಹಳ ಮ್ಯಾಚ್ಯೂರ್ಡ್ ಅದಾರೆ, ಒಳ್ಳೆಯವರು ಅದಾರೆ, ಇಬ್ರು ನನ್ನ ಸ್ನೇಹಿತರು.
ಸೊ ಅದರಲ್ಲಿ
ಸಚಿವ ಸಂಪುಟದ ವಿಸ್ತರಣೆ ಮಾಡ್ತೇವೆ ಸಿ ಎಂ ಕಳೆದ ನಾಲ್ಕು ತಿಂಗಳಿಂದ ಐದು ತಿಂಗಳು ಹೇಳ್ತಾ ಇದ್ದಾರೆ. ಯಾವಾಗ ಮುಹೂರ್ತ ಬರ್ತದೆ ಅಂತ ನೋಡ್ಬೇಕು.
ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಆಕಾಂಕ್ಷೆ
ಏನ್ ತಪ್ಪದೆ ನೋಡಿ, ಆಕಾಂಕ್ಷಿ ಇರುವುದು ಏನು ತಪ್ಪಿಲ್ಲ. ಪಕ್ಷ ಹಿತ ಇಂಪಾರ್ಟೆಂಟ್, ಪಕ್ಷದ ಅಭಿಮಾನ ಇಂಪಾರ್ಟೆಂಟ್, ಪಕ್ಷ is important. ಆ ಚೌಕಟ್ಟಿನಲ್ಲಿ ಯಾರೋ ಒಬ್ಬ ನನಗೆ ಶಾಸಕ ಆಗ್ಬೇಕು, ನನಗೆ ಎಂ ಪಿ ಆಗ್ಬೇಕು, ನನಗೆ ಮಿನಿಸ್ಟರ್ ಆಗ್ಬೇಕು, ಮತ್ತೊಮ್ಮೆ ಜಿಲ್ಲಾಧ್ಯಕ್ಷ ಆಗ್ಬೇಕು ಅನ್ನೋ ಅಪೇಕ್ಷೆ ಇಟ್ರೆ, ಆಕಾಂಕ್ಷೆ ಇಟ್ರೆ ಏನ್ ತಪ್ಪದೆ? ಮನುಷ್ಯ ಒಬ್ಬ ಮಾನವ ಹುಟ್ಟಿದ ನಂತರ ಇದು ಗುರಿ ಇಟ್ರೆ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಯಾವುದು ಗುರಿ ಇಲ್ಲದೆ ಏನ್ ಸಾಧನೆ ಮಾಡ್ಲಿಕ್ಕೆ ಸಾಧ್ಯವ? ಹಾಗೇನ್ ತಪ್ಪಿಲ್ಲ ಒಂದು ಎಂಬಿಷನ್ ಇಟ್ಕೊಂಡ್ರೆ.
ಈಗ ನೀವು ಕೂಡ ಸಚಿವರಾಗಬೇಕು ಅನ್ನೋದು ಬಹಳ ಜಿಲ್ಲೆಯ ನಿರೀಕ್ಷೆ,
ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ, ನನಗೇನು ಗೊತ್ತೂ ಇಲ್ಲ. ನಾ ಯಾರ ಜೊತೆ ಚರ್ಚೆ ಮಾಡಿಲ್ಲ, ಯಾರು ನನ್ನ ಜೊತೆ ಚರ್ಚೆ ಮಾಡಿಲ್ಲ.
ಜನರ ನಿರೀಕ್ಷೆ ಇದು. ಜನರು ಈಗ ನಿರೀಕ್ಷೆ ಮಾಡ್ತಾರೆ ಆಗ್ಬೇಕು.
ಜನ ನಿರೀಕ್ಷೆ ಇರ್ತದೆ, ಅದು ಜನ ನಿರೀಕ್ಷೆ ನಾ ಏನ್ ಮಾಡಕ್ ಬರ್ತದೆ?
ಸರ್, ಈಗ ಒಂದ್ ಕಡೆ ಎಲ್ಲೋ ಈ ತರ ಆ, ಬಣಗಳ ರಾಜಕೀಯ ಆಡಳಿತದ ಮೇಲೆ ಎಲ್ಲೋ ಒಂದು ಕಡೆ ಹೊಡೆತ ಬೀಳುತ್ತೆ.
ಇಲ್ರಿ, ಆಡಳಿತ ಚೆನ್ನಾಗಿ ನಡೀತಾ ಇದೆ, ಪಾರದರ್ಶಕವಾಗಿ ನಡೀತಾ ಇದೆ, ಅಭಿವೃದ್ಧಿ ನಡೀತಾ ಇದೆ, ಏನ್ ತೊಂದರೆ ಇಲ್ಲ, ಎಲ್ಲ ಸರಿ ಇದೆ.
Canara Plus News, Karwar.